ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ರಾಶಿ ರಾಶಿ ತರಕಾರಿ, ಇದೇ ಆ ತರಕಾರಿ ಅಂಗಡಿ. ಇಲ್ಲಿ ಯಾವಾಗಲೂ ಜನ ಜಂಗುಳಿ ತುಂಬಿರುತ್ತೆ. ಕಾರು ಬೈಕುಗಳಲ್ಲಿ ತರಕಾರಿ ಖರೀದಿಗೆ ಬರ್ತಾರೆ. ಅಷ್ಟಕ್ಕೂ ಈ ಅಂಗಡಿ ಇರೋದು ಎಲ್ಲಿ ಅಂದ್ರೆ ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆಯ ವಿಶಾಲ್ ಮಾರ್ಟ್ ಇದೆಯಲ್ಲ, ಅದರ ಪಕ್ಕದಲ್ಲೇ ಸಿಎಂಸಿ ಲೇಔಟ್ ಕ್ರಾಸ್ನಲ್ಲಿ ಈ ಅಂಗಡಿ ಇದೆ. ಇಲ್ಲಿ ವ್ಯಾಪಾರ ವಹಿವಾಟು ಪ್ರಾರಂಭ ಆಗೋದೇ ಮಧ್ಯಾಹ್ನದ ಮೇಲೆ. ಯಾಕೆ ಗೊತ್ತಾ? ಮಧ್ಯಾಹ್ನದವರೆಗೂ ಈ ಅಂಗಡಿ ಮಾಲೀಕರು ಹಳ್ಳಿಗಳಿಗೆ ತಾಜಾ ತರಕಾರಿ ತರೋಕೆ ಅಂತ ರೈತರ ಬಳಿ ಹೋಗಿರ್ತಾರೆ. ಇಲ್ಲಿ ಯಾವುದೇ ತರಕಾರಿ ತಗೊಳ್ಳಿ ಒಂದೇ ದರ, ಬೇರೆಲ್ಲೂ ಈ ರೀತಿಯ ಮಾರಾಟ ಇಲ್ಲ. ಬೇರೆ ಕಡೆ ಒಂದೊಂದು ತರಕಾರಿಗೆ ಒಂದೊಂದು ಬೆಲೆ ಇರುತ್ತೆ. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಹೊರತುಪಡಿಸಿ ಬೆಂಡೆಕಾಯಿ, ಹುರುಳಿಕಾಯಿ, ಮೆಣಸಿನಕಾಯಿ, ಸೌತೆಕಾಯಿ, ಬದನೆಕಾಯಿ, ಮೂಲಂಗಿ, ಕ್ಯಾರೆಟ್, ಹೂಕೋಸು, ಗೆಡ್ಡೆಕೋಸು, ಅಲಸಂದಿ, ಗೋರಿಕಾಯಿ, ಆಲೂಗಡ್ಡೆ, ಬಜ್ಜಿ ಮೆಣಸಿನಕಾಯಿ, ಬೋಂಡಾ ಮೆಣಸಿನಕಾಯಿ, ನವಿಲುಕೋಸು, ಹೀಗೆ ಎಲ್ಲ ತರಕಾರಿಗಳ ಮಿಶ್ರಣ ರೂಪದಲ್ಲಿ ಕೆಜಿಗೆ 40 ರೂಪಾಯಿಗೆ ಮಾತ್ರ ಮಾರಾಟ ಮಾಡ್ತಾರೆ. ಈ ರೀತಿಯ ಹೊಸ ಮಾದರಿ ವ್ಯಾಪಾರವನ್ನು ಮಾರುಕಟ್ಟೆಯಲ್ಲಿ ದರ ತೀರಾ ಕಡಿಮೆ ಇದ್ದರೆ ಅಂತಹ ಸಮಯದಲ್ಲಿ ಕೆಜಿ ತರಕಾರಿಗೆ ಕೇವಲ 30 ರೂಪಾಯಿಗೂ ಮಾರಾಟ ಮಾಡುತ್ತಾರೆ. ತರಕಾರಿ ಮಾತ್ರ ತಾಜಾ ತಾಜಾ ಇರುತ್ತೆ. ಹಾಗಾಗಿಯೇ ಇಲ್ಲಿ ತರಕಾರಿ ಕೊಂಡುಕೊಳ್ಳೋಕೆ ಜನ ಮುಗಿಬೀಳ್ತಾರೆ. ಚಿಕ್ಕಬಳ್ಳಾಪುರದಿಂದ ಬೆಂಗಳೂರು ಕಡೆ ಹೋಗೋರು ತಮ್ಮ ಕಾರುಗಳು, ಬೈಕ್ಗಳು ನಿಲ್ಲಿಸಿ ತರಕಾರಿ ಕೊಂಡುಕೊಳ್ತಾರೆ. ನಗರದ ವಾಸಿಗಳು ಇಲ್ಲಿ ತರಕಾರಿ ಕೊಂಡುಕೊಳ್ಳಲು ಕಾದುಕೊಂಡಿದ್ದು ಖರೀದಿಸುತ್ತಾರೆ. ಇಲ್ಲಿ ತರಕಾರಿ ಕೊಂಡುಕೊಳ್ಳೋ ಗ್ರಾಹಕ ಒಂದು ವರ್ಷದಿಂದ ಇಲ್ಲಿಗೆ ಈ ತರಕಾರಿ ಖರೀದಿಗೆ ಬರುತ್ತಿದ್ದು, ಅಂಗಡಿ ಮಾಲೀಕರ ಸಹಕಾರ, ಮಾರಾಟ ಮತ್ತು ತಾಜಾತನದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಬಿಟ್ಟರೆ ಇಲ್ಲಿ ಬೆಟರ್. ಹೆಂಗೆ ಗೊತ್ತಾ, ರೇಟ್ ರೀಸನಬಲ್ ರೇಟ್ ಕೊಡ್ತಾನೆ, ಫ್ರೆಶ್ ತರಕಾರಿ ಬರ್ತದೆ, ಅದರಿಂದ ಏನು ತೊಂದರೆ ಇಲ್ಲ ಸದ್ಯಕ್ಕೆ ಇಲ್ಲ. ಆಮೇಲೆ ಈಗ ಒಂದು ರೇಟ್ ಇದ್ರೆ ಸಾಯಂಕಾಲ ಒಂಥರ ರೇಟ್ ಕೊಟ್ಬಿಡ್ತಾರೆ, ಯಾಕಂದ್ರೆ ಉಳ್ಕೊಂತದಲ್ಲ, ಅದು ಯಾಕೆ ವೇಸ್ಟ್ ಆಗಬೇಕು ಅಂತ ಡೈಲಿ ಫ್ರೆಶ್ ತರಕಾರಿ ತಗೊಂಬರ್ತಾರೆ, ಫ್ರೆಶ್ ತರಕಾರಿ ಕೊಡ್ತಾರೆ ಸರ್, ಅಷ್ಟೇ. ಅದು ಅಲ್ಲಿ ಬಿಟ್ಟರೆ ಬೇರೆ ಇನ್ನೇನಿಲ್ಲ ಸರ್. ಅಲ್ಲಿ ತುಂಬ ಒಳ್ಳೇದು ಮಾಡಿ ಸರ್, ಬೇರೆದಕ್ಕಿಂತ ಕಂಪೇರ್ ಮಾಡಿದ್ರೆ ಇಲ್ಲಿ ಬೆಟರ್. ರೂಪಾಯಿ ಇರೋದು ಒಂದೇ ರೇಟೆ, 30 ರೂಪಾಯಿದು ಒಂದೇ ರೇಟೆ, ಏನು ಕೆಜಿ ಅರ್ಧ ಕೆಜಿ 1 ಕೆಜಿ ತಗೊಂಡ್ರೆ ಒಂದೇ ರೇಟೇ ಕೊಡ್ತಾರೆ. ಅದಕ್ಕೆ ಒಳ್ಳೇದಾಗುತ್ತೆ ಅವ್ರಿಗೆ ಅಷ್ಟೇ ಸರ್. ಇದು ಒಂದೇ ಈ ರೋಡಾಗೆ, ಬೆಂಗಳೂರು ರೋಡ್ ಚಿಕ್ಕಬಳ್ಳಾಪುರ ರೋಡಾಗೆ ಇದು ಕಾಣಿಸ್ತಾ ಇದು ಒಂದೇನೆ ಸದ್ಯಕ್ಕೆ, ಇನ್ನೆಲ್ಲಿ ಬೇರೆ ಏನು ತೊಂದರೆ ಇಲ್ಲ ಸರ್. ಅದು ಖಂಡಿತ ಅನುಕೂಲ, ಜನ ಅನುಕೂಲ ಆಗಿರೋ ಕೆಲಸ ಬರೋದು, ಜನ ಅನನುಕೂಲ ಎಲ್ಲ ಬರ್ತಾರೆ. ಈಗ ಬೇರೆ ಕಡೆ ಇದೇ ತರಕಾರಿ 50 ರೂಪಾಯಿ ಮಾಡ್ತಾ ಇರ್ತಾರಲ್ಲ, ಇಲ್ಲಿ 10 ರೂಪಾಯಿ ಕಮ್ಮಿ ಸಿಕ್ಕರೆ ಇಲ್ಲಿಗೆ ಬರ್ತಾರಲ್ಲ ಅವರು. ಪಾಪ ಅವರು ರೀಸನಬಲ್ ರೇಟ್ ಮಾಡ್ಕೊಂಡಿದ್ದಾರೆ, ರೇಟ್ ಜಾಸ್ತಿ ಮಾಡ್ಕೊಂಡಿಲ್ಲ, ರೀಸನಬಲ್ ರೇಟೇ ಮಾಡ್ಕೊಂಡಿದ್ದಾರೆ, ರೀಸನಬಲ್ ರೇಟೇ ಕೊಡ್ತಾ ಇದ್ದಾರೆ ಅವರು, ಪರವಾಗಿಲ್ಲ ಅದಕ್ಕೆ.
ಅಲ್ಲ. ಕೆಜಿ ತಗೊಂಡು ಅರ್ಧ ಕೆಜಿಗೂ ಕೊಡ್ತಾರೆ ಸರ್. ಪಾಪ ಅವರು ಅರ್ಧ ಕೆಜಿ ತಗೊಂಡು ಯಾಕಪ್ಪ ಅರ್ಧ ಕೆಜಿ ತಗೊಂಡೆ ಅಂತ ಕೇಳಿಲ್ಲ, ಅರ್ಧ ಕೆಜಿ ಕೊಡ್ತಾರೆ. ಸಾರ್ವಜನಿಕ ಅನುಕೂಲ ಹೆಂಗೆ ಹೆಂಗೆ ಐತೆ ಹಂಗೆ ಕೊಡ್ತಾರೆ. ಅವ್ರ ಕಾಸಿಗೆ ಎಷ್ಟು ಕೊಡ್ತಾರೆ ಅಷ್ಟೇ ಬೆಲೆಗೆ ಹಂಗೆ ಕೊಡ್ತಾರೆ ಸರ್ ತರಕಾರಿ. ಬೇರೆ ಅಂಗಡಿ ಹಂಗೆ ಕೊಡಲ್ಲ. ಅರ್ಧ ಕೆಜಿ ಅಂದ್ರೆ ಅರ್ಧ ಕೆಜಿ ಅಂತ ತಗೋಬೇಕು, 1 ಕೆಜಿ ತಗೊಂಡು ಕೆಜಿ ತಗೊಬೇಕು. ಇಲ್ಲೆಲ್ಲ ಸೇರಿ ಸೇರಿ ಮೂಲಂಗಿ, ಟೊಮೊಟೊ, ಬದನೆಕಾಯಿ, ಬೀಟ್ರೋಟು, ಕ್ಯಾರೆಟ್ ಎಲ್ಲ ಸೇರಿ ತಗೊಂಡ್ರು ಒಂದೇ ರೇಟೇ ಅವ್ರದ್ದು. ಆ ಒಂದೇ ರೇಟಿಂದ ಒಂದೇ ರೇಟ್ ತಗೊಂತಾರೆ ಅವರು.
ಒಟ್ಟಿನಲ್ಲಿ ಮಾರುಕಟ್ಟೆ ಅಂದ್ರೇನೆ ಹಾಗೆ ನೋಡಿ. ಬಿಸ್ನೆಸ್ ಡೆವಲಪ್ ಮಾಡೋಕೆ ನಾನಾ ಕಸರತ್ತು ಮಾಡ್ತಾರೆ, ಗ್ರಾಹಕರನ್ನ ಸೆಳೆಯೋಕೆ ಏನೇನೋ ಆಫರ್ ನೀಡ್ತಾರೆ ನಿಜ. ಆದ್ರೆ ತರಕಾರಿ ಮಾರೋ ವ್ಯಾಪಾರಿಗೂ ಈ ರೀತಿಯ ಐಡಿಯಾ ಬಂದಿರೋದು ಒಳ್ಳೆಯದೇ ಆಗಿದೆ. ಹಾಗಂತ ಈ ವ್ಯಾಪಾರದಲ್ಲಿ ಮಾಲೀಕರಿಗೇನು ನಷ್ಟವಾಗೋದಿಲ್ವಂತೆ. ಒಂದೊಂದು ತರಕಾರಿ ಬೆಲೆ ಕಡಿಮೆ ಇರುತ್ತೆ, ಇನ್ನೊಂದು ಹೆಚ್ಚಾಗಿರುತ್ತೆ, ಮತ್ತೊಂದು ಮೀಡಿಯಂ ದರದಲ್ಲಿ ಸಿಗುತ್ತೆ. ಆ ಎಲ್ಲ ದರವನ್ನ ಆವರೇಜ್ ರೇಟಿಗೆ ಮಾರಾಟ ಮಾಡ್ತಾರೆ. ಹಾಗಾಗಿ ಈ ರೀತಿಯ ಮಿಕ್ಸ್ಡ್ ವೆಜಿಟೇಬಲ್ ಮಾರಾಟ ಪ್ಲಾನ್ ವರ್ಕೌಟ್ ಆಗ್ತಿದೆ ಅಂತ ಮಾಲೀಕರ ಅನಿಸಿಕೆಯಾಗಿದೆ. ಏನಾದ್ರೂ ಆಗ್ಲಿ, ಗ್ರಾಹಕರಿಗಂತೂ ಇಷ್ಟವಾಗೋ ದರಕ್ಕೆ ಇಷ್ಟವಾಗೋ ತರಕಾರಿ ಖರೀದಿಗೆ ಅವಕಾಶ ಸಿಕ್ಕಿದೆ. ಇದೇ ಮಾದರಿ ತರಕಾರಿ ಮಾರಾಟವನ್ನ ಬೇರೆಯವರು ಮಾಡಬಹುದಲ್ಲವೇ? News bureau, CTV news, Chikkaballapur.